ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಈ ಬಾರಿ ಶ್ರೀ ಖಾಸ್ಗತೇಶ್ವರ ಜಾತ್ರೆ ಹಾಗೂ ಮೊಹರಂ ಹಬ್ಬ ಜೊತೆಯಾಗಿ ಬಂದಿವೆ. ಎಲ್ಲ ಸಮಾಜದವರು ಕೂಡಿಕೊಂಡು ಶಾಂತಿ ಮತ್ತು ಸೌಹಾರ್ದಯುತವಾಗಿ ಆಚರಿಸಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಬಸವನ ಬಾಗೇವಾಡಿ DYSP ನಂದಗಾವಿ ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಾಗೂ ಶ್ರೀ ಖಾಸ್ಗತೇಶ್ವರ ಜಾತ್ರೆ ನಿಮಿತ್ತ ನಡೆದ ಶಾಂತಿ ಸಭೆಯಲ್ಲಿ ಅವರು ಮಾತನಾಡಿದರು. ಜುಲೈ 17ರಂದು ಮೊಹರಂ ದೇವರ ಕೊನೆಯ ದಫನ ದಿನವಾಗಿರುವುದರಿಂದ ಅಲಾಯಿ ದೇವರನ್ನ ಆದಷ್ಟು ರಾತ್ರಿ 10 ಗಂಟೆಯೊಳಗಾಗಿ ದಫನ್ ಮಾಡಲು ಪ್ರಯತ್ನಿಸಬೇಕು. ಯಾಕಂದ್ರೆ ಅಂದೇ ತಡರಾತ್ರಿ ಖಾಸ್ಗತೇಶ್ವರ ಮಠದ ಭಕ್ತರು ದೀಡ ನಮಸ್ಕಾರ ಹಾಕೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗಬಾರದು. ದೇವರು ಕೂರುವ ದಿನದಿಂದ ಕಳಿಸಿಕೊಡುವ ದಿನದವರೆಗೂ ಅದರ ಜವಾಬ್ದಾರರು ಶಾಂತಿ ಸುವ್ಯವಸ್ಥೆ ಕೆಡದಂತೆ ನೋಡಿಕೊಳ್ಳಬೇಕು. ವಿಶೇಷವಾಗಿ ಎರಡೂ ಹಬ್ಬಗಳಲ್ಲಿ ಯುವಕರನ್ನ ನಿಯಂತ್ರಿಸಲು ಪ್ರಯತ್ನಿಸಬೇಕು. ಅವಶ್ಯಕತೆ ಇದ್ದಲ್ಲಿ ಇಲಾಖೆಯ ಸಹಕಾರ ತೆಗೆದುಕೊಳ್ಳಿ, ನಾವು ಸೂಕ್ತ ಬಂದೋಬಸ್ತ್ ನೀಡುತ್ತೇವೆ. ಯಾರಾದರೂ ಕಾನೂನು ಕೈಗೆತ್ತಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ಅಂತವರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ರು.
ನಾವು ಅದಕ್ಕೆ ಸಂಬಂಧಪಟ್ಟ ಒಂದು ರೂಟ್ ಯಾವ್ದು ಹಾಕ್ತಾ ಇದ್ದೀರಿ, ಮತ್ತು ಆ ರೂಟಲ್ಲಿ ಎಸ್ಪೆಷಲಿ ಸ್ವಲ್ಪ ರೆಡ್ ಕಲರ್ ಏನಾರು ಬ್ಯಾನರ್ ಗೀನರು, ಮತ್ತು ಅದನ್ನು ನಡೆಸೋರಂಥ ಮಾವುತರು, ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಸ್ವಲ್ಪ ಈಗಲೇ ಜಲ್ದಿನೇ ಇಂಟಿಮೇಷನ್ ಕೊಟ್ಟು ಅವ್ರಿಗೆಲ್ಲರಿಗೂ ಮೊದಲಿಗೆ ಒಂದು ಆನೆನೂ ಒಂದು ಅಥವಾ 2 ದಿವಸ ಮೊದಲೇನೆ ತರೋ ಥರ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ. ಯಾಕಂದ್ರೆ ಆನೆದು ಹೆಂಗಂದ್ರೆ ಈಗ ಒಂದೆರಡು ದಿವಸ ಮೊದಲು ತಂದು ಇಲ್ಲಿ ಕ್ಲೈಮೇಟ್ಗೆಲ್ಲ ಹೊಂದ್ಕೋಬೇಕು. ಸ್ವಲ್ಪ ಏನಾದರೂ ಅವತ್ತೊಂದು ಮಳೆ ಗಿಳೆ ಆಯ್ತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಇಲ್ಲಿ ಶೃಂಗೇರಿ ಒಳಗೆ ಒಂದು ಆನೆದು ನೀವು ನೋಡಿರ್ಬೇಕು ಎಲ್ಲರೂ, ಸಾಕಿದ ಆನೆನೇ. ಸೊ ಸ್ವಲ್ಪ ಅವು ವೈಲ್ಡ್ ವೈಲ್ಡ್ ಅನಿಮಲ್ಸು ಮಾವುತನೇ ಹೊಡೆದಿದೆ ಮೊನ್ನೆದು. ಸೊ ಸ್ವಲ್ಪ ಅದನ್ನ ಒಂದು ಸ್ವಲ್ಪ ಕೇರ್, ಯಾಕಂದ್ರೆ ನಮಗೆ ಆನೆದ ಉಳಿದದ್ದು ನಾವು ನೀವು 10,000 ಅಲ್ಲಿ 20,000 ಜಾಸ್ತಿ ಜನ ಬಂದ್ರೆ ನಾವು ಮ್ಯಾನೇಜ್ ಮಾಡ್ತೀವಿ. ಯಾಕಂದ್ರೆ ಆನೆ ಕಂಟ್ರೋಲ್ ಆಗಂಗಿಲ್ಲ. ಹಳ್ಳಿ ಮತ್ತೆ ಸಿಟಿ ಬೇರೆ ಜಾಗ ಅಷ್ಟೇ, ಏನೋ ಕಡಿಮೆ ಕಡಿಮೆ ರೋಡ್ ಇರ್ತವೆ, ಸಣ್ಣ ರೋಡ್ ಇರ್ತವೆ. ಸೊ ಅಲ್ಲಿ ಜನ ಇರ್ತಾರೆ. ಸೊ ಅದರ ಸಲುವಾಗಿ ಅದೊಂದು. ಅದನ್ನ ಬಿಟ್ರೆ ನನಗನ್ಸಿದ ಮಟ್ಟಿಗೆ ನಮ್ಮ PS ಅವರು ಹೇಳಿದ್ದಾರೆ, ಮೊಹರಮಲ್ಲಾಗ್ಲಿ ಅಥವಾ ಜಾತ್ರೆಯಲ್ಲಾಗ್ಲಿ, ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಈ ಕಡೆ ಆ ಕಲ್ಚರು, ಹಳೆ ಜಾತ್ರೆಗಳು, ಹಳೆ ಮೊಹರಂ ಮಾಡೋದು ಬಿಟ್ಟು ಬರೀ ಡಿಜೆ ಹಚ್ಚಿ ಹಚ್ಚಿ ಹಾಳು ಮಾಡ್ತಾ ಇದ್ದಾರೆ. ಜಾತ್ರೆ ಬಿಟ್ಟು ಅದು ಡಿಜೆ ನಾನು ಯಾಕೆ ಬೈತೀನಿ ಅಂದ್ರೆ, ಡಿಜೆ ಹಚ್ಚಿದ್ರೆ ಅದರಲ್ಲಿ ಸೇರುವಂತ 10 ಜನರಲ್ಲಿ 9 ಜನ ಕುಡಿದು ಬಂದು ನಿಲ್ತಾರೆ. 9 ಜನ ಬಂದು ಕುಡಿದು ನಿಲ್ತಾರೆ. ಲಾಸ್ಟಿಗೆ ಹೆಂಗಿದ್ರೆ ನೀವು ಯಾರು ಆರ್ಗನೈಸರ್ ಇರ್ತೀರಿ ನಿಮ್ಮ ಕಂಟ್ರೋಲ್ಗೆ ಸಿಗಂಗಿಲ್ಲ ಅವರು. ಸೊ ನನಗನ್ನಿಸ್ತತಿ ಮಠದಲ್ಲಿ ಯಾವುದೇ ಆ ರೀತಿ ಒಂದು ಡಿಜೆ ಗಿಜೆ ಯಾವ್ದು ಹಚ್ಚಂಗಿಲ್ಲ ಅಂತ. ಅದನ್ನು ಬಿಟ್ಟರೆ 2 ದಿವಸ ನಿಮ್ದು ನಿಮ್ದಲ್ಲ, ನಮ್ದು ಮೊಹರಮ್ಮದ ಆಗಲಿ ಅಥವಾ ಖಾಸ್ಗತೇಶ್ವರ ಮಠದ ಪ್ರೊಸೆಷನ್ ಇದ್ದಾಗ ನಮಗೆ ಮೊದಲನೇ ರೂಟ್ ಹೇಳಬೇಕು, ಯಾವ ರೂಟು, ಯಾವ ಕಡೆಯಿಂದ ನೀವು ಅದನ್ನ ಮಾಡ್ತಾ ಇದೀರ ಅಂತ. ರೂಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಒಂದು ಟೈಮ್ ಒಂದಿಟ್ಟು ಒಂದು 10 ನಿಮಿಷ 20 ನಿಮಿಷ ಟೈಮ್ ಚೇಂಜ್ ಆಗಲಿ, ಬಟ್ ರೂಟ್ ಚೇಂಜ್ ಮಾಡಿದ್ರೆ ನಮಗೆ ಇಮಿಡಿಯೇಟ್ ಆಗಿ ಪಟ್ನ ಚೇಂಜ್ ಮಾಡೋಕ್ಕಾಗಂಗಿಲ್ಲ.
ಈ ವೇಳೆ ಶ್ರೀ ಖಾಸ್ಗತೇಶ್ವರ ಮಠದ ಮುಖ್ಯಸ್ಥ ಮುರುಗೇಶ್ ವಿರಕ್ತಮಠ, ಕಾಂಗ್ರೆಸ್ ಮುಖಂಡ ಪ್ರಭುಗೌಡ ಮುದರಕಲ್ ಹಾಗೂ ಇಮಾಮಸಾಬ ಕಾಳಗಿ ಮಾತನಾಡಿ, ಜಾತ್ರೆ ಮತ್ತು ಮೊಹರಂ ಎರಡು ಹಬ್ಬಗಳು ನಮ್ಮ ಹಬ್ಬಗಳೇ ಆಗಿವೆ. ನಮ್ಮ ತಾಳಿಕೋಟೆ ಪಟ್ಟಣ ಶಾಂತಿ ಮತ್ತು ಸೌಹಾರ್ದತೆಗೆ ಹೆಸರುವಾಸಿಯಾಗಿದ್ದು, ನಾವೆಲ್ಲರೂ ಒಂದಾಗಿ ಪರಸ್ಪರ ಸಹಕಾರದೊಂದಿಗೆ ಎರಡು ಹಬ್ಬಗಳನ್ನು ಆಚರಿಸ್ತೇವೆ ಅಂತ ಹೇಳಿದ್ರು. ಈ ಸಮಯದಲ್ಲಿ ಪುರಸಭೆ ಸದಸ್ಯರಾದ ಡಿವಿ ಪಾಟೀಲ, ಪರಶುರಾಮ ತಂಗಡಗಿ, ಅಣ್ಣಪ್ಪ ಜಗತಾಪ, ಚೈಸಿಂಗ್ ಮೂಲಿಮನಿ, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ, ಸಿಕಂದರ ವಠಾರ, ಶಂಸುದ್ದೀನ ನಾಲಬಂದ, ಮಹಂತೇಶ್ ಮುರಾಳ, PSI Ramanagouda Sankanal, crime SI Bhangi ಹಾಗೂ ಅಲಾಯಿ ದೇವರ ಸಮಿತಿ ಮುಖ್ಯಸ್ಥರು ಮತ್ತು ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು.
ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಬಾಗೇವಾಡಿ ಉಪವಿಭಾಗಾಧಿಕಾರಿಗಳು, ತಾಳಿಕೋಟೆಯ PSI, crime PSI ಅವರು ನೇತೃತ್ವದಾಗ ಇವತ್ತೇನು ಸಭೆ ಕರೆದಾರ. ಇವತ್ತು ಒಳ್ಳೆಯ ಚರ್ಚೆ ಆಗಿದೆ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಅಂದ್ರೆ ಜಾತ್ರೆನ ನಮ್ಮ ತಾಳಿಕೋಟೆ ಜಾತ್ರೆ ಅಂದ್ರೆ ಯಾವ್ದು ಜಾತಿ ಸಂಬಂಧ ಪಡಂಗಿಲ್ಲ. ಜಾತ್ರೆ ಅಂದ್ರೆ ಎರಡು ಜಾತ್ರೆನೇ, ಅದನ್ನು ಜಾತ್ರೆ ಇದನ್ನು ಜಾತ್ರೆ. ಈ ಜಾತ್ರೆಗಳನ್ನ ವಿಜೃಂಭಣೆಯಿಂದ ಮಾಡಿ ತಾಳಿಕೋಟೆ ಒಳಗ ಒಂದು ಶಾಂತಿ ಅಂದ್ರ ಇಲ್ಲಿ ಜನ ಎಷ್ಟು ಶಾಂತರದಾರಪ್ಪ ಅನ್ನೋದು ಈ 20-25 ವರ್ಷದಾಗ ನಾವು ನೋಡಕತ್ತೀವಿ. ಯಾವ ಒಂದು ಸಣ್ಣ ಯಾವ ಜಾತ್ರೆ ಒಳಗಾಗಲಿ, ಯಾವ ಮುಸ್ಲಿಂ ಹಬ್ಬದಾಗಲಿ, ಯಾವುದ್ರಾಗೂ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಅದನ್ನ ನಡೆಯೋದಕ್ಕೂ ನಾವು ಯಾರು ಆಸ್ಪದ ಕೊಡೋದು ಬೇಡ. ಇವತ್ತು ಅಧಿಕಾರಿಗಳು ಹೇಳಿದಾರ, ಆ ಸೂಚನೆಗಳನ್ನ ನಾವೆಲ್ಲರೂ ಪಾಲಿಸೋಣ. ಅವತ್ತಿನ ಕಾರ್ಯಕ್ರಮದಲ್ಲಿ ಮುಂಜಾಗ್ರತವಾಗಿ ನಾವು ಯಾರ್ಯಾರ ಮುಖಂಡರುಗಳು ಇಲ್ಲಿ ಸೇರಿರಿ, ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ನಿಂತ್ಕೊಂಡು ಮಾಡಿದ್ರ ಏನು ಸಮಸ್ಯೆ ಆಗಂಗಿಲ್ಲ. ಈಗ ಅವ್ರು 10 ಗಂಟೆ ಹೇಳ್ಯಾರಲ್ಲ ಅಧಿಕಾರಿಗಳು, ನಾವು 9 ಗಂಟೆ ಒಳಗನೆ ಮುಗಿಸ್ಬಿಟ್ಟೇವು ಅಂತಂದ್ರ ಅವ್ರಿಗೂ ಒಂದು ಏನೋ ನಮ್ಮ ಮುಂದಿನ ಸಮಸ್ಯೆಗಳು ಬಂದಾಗ ನಾವು ಅವ್ರಿಗೆ ಹೇಳ್ಕೊಂಡೇವು ಅಂದ್ರೆ ತಾಳಿಕೋಟೆ ಜನ ನಮ್ಮ ಮಾತು ಕೇಳ್ತಾರಪ್ಪ ಅಂತಂದ್ರೆ ಅವರು ತಮ್ಮ ಮುಂದಿನ ಕಾರ್ಯಕ್ರಮದಾಗ ಅವರು ಸಡ್ಲಿಕೆ ಕೊಡ್ತಾರೆ. ನಾವು 2 ತಾಸನಾಗ ಮುಗಿತೀವಿ ಅಂದ್ರೆ 4 ತಾಸು ಮಾಡ್ರಿ ಆರಾಮ್ ಚಲೋ ಕಾರ್ಯಕ್ರಮ ಅಂತಾರೆ. ಅದಕ್ಕೆ ನಾವು ಆಸ್ಪದ ಕೊಡೋನು. ಎಲ್ಲರೂ ಈಗ ಅವ್ರು ಹೇಳಿದಂಗ ನಾವು ಶಾಂತ ರೀತಿಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತೇಳಿ ನಾವು ಆಶ್ವಾಸನೆ ಅವ್ರಿಗೆ ಕೊಡ್ತೀವಿ. ಕೊಟ್ಟು ಎಲ್ಲರೂ ಮುಖಂಡರು ಇದನ್ನ ಒಂದ್ ಸ್ವಲ್ಪ ತಲೆಗೆ ಇಟ್ಕೊಂಡು ಇವತ್ತು ಈಗ ಬಂದಿರಿ ಮತ್ ನಾಳೆ ಮನ್ಯಾಗ ಕೂತ್ರ ಅವ್ರು ಏನ್ಯಾಕ್ ಮಾಡಲ್ರಕ್ಕಪ್ಪ ಹುಡುಗರು ಅಂತ ಅನ್ನೋದು ಭಾವನಾ ಬೇಡ. ಅವು ಯಾವ ಒಂದಿಷ್ಟು ಉಪಾಧ್ಯಾಯ ಹುಡುಗರು ಎಲ್ಲರದ್ರಾಗೂ ಇರ್ತಾರ, ನಮ್ಮ ಹಿಂದೂ ಮಂದ್ಯಾಗ ಹೋದಾರ, ಮುಸ್ಲಿಂ ಸಮಾಜದಾಗ ಹೋದಾರ, ಎಲ್ಲರದ್ರಾಗೂ ಇರ್ತಾರ. ಅವ್ರು ಯಾವ ಸಮಾಜಕ್ಕೆ ಸಂಬಂಧ ಇರಂಗಿಲ್ಲ ಅವರು. ಅದಕ್ಕೆ ಅಂಥವ್ರನ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ಅವ್ರಿಗೆ ಒಂದಿಷ್ಟು ಸೂಚನೆಗಳನ್ನು ಕೊಟ್ಟು ಅಂಥವ್ರು ಯಾರು ಇದ್ರ ಬದಲ ಅಧಿಕಾರಿಗಳಿಗೆ ಸರ್ ಹಿಂಗ ಅದಾನ್ರಿ ಇವ ಇವ ಅಂತ ಅವ್ರಿಗೆ ಸೂಚನೆ ಕೊಟ್ರೆ ಅವರೇ ಅಲ್ಲಿ ಕಂಟ್ರೋಲ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಇಂಥದಕ್ಕೆ ಆಸ್ಪದ ಮಾಡ್ಲಾರ್ದಂಗ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಇವತ್ತು ಅಧಿಕಾರಿಗಳಿಗೆ ಆಶ್ವಾಸನೆ ಕೊಟ್ಟು ನಾನು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.